ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ ಅಥವಾ ಒಳ್ಳೆ ಕಮರ್ಷಿಯಲ್ ಪ್ರಾಜೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? It means convention hall, resorts, apartments, flats, villas ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಈ ಥರ ಯೋಚನೆಗಳು ಇಟ್ಕೊಂಡಿದ್ದೀರಾ? ಆಗ ಅದಕ್ಕೆ ತಕ್ಕನಾದ ನಿಮ್ಮ ಹತ್ರ ಜಾಗ ಇದೆಯಾ? ಜಾಗ ಇದ್ರೆ ಅದನ್ನ ನೀವು ವಾಸ್ತು ಪ್ರಕಾರ ಚೆಕ್ ಮಾಡಿಸಿದ್ದೀರಾ? ವಾಸ್ತು ಪ್ರಕಾರ ಚೆಕ್ ಮಾಡಿ ಡಾಕ್ಯುಮೆಂಟೇಶನ್ ಚೆಕ್ ಮಾಡಿಸಿದ್ದೀರಾ ಅಥವಾ ಡಾಕ್ಯುಮೆಂಟೇಶನ್ ಮಾಡಿಸಿದ್ದೀರಾ? legal opinion ತಗೊಂಡಿದ್ದೀರಾ? ಆಡಿಟ್ ಹತ್ರ ನೀವು ಆಡಿಟಿಂಗ್ ಮಾಡಿಸ್ತಿರಲ್ಲ, ಅವ್ರ ಹತ್ರ ಹೋಗ್ಬಿಟ್ಟು ಇದ್ರ ಪ್ರಾಜೆಕ್ಟ್ ರಿಪೋರ್ಟ್ ತಗೊಂಡಿದ್ದೀರಾ? ಅಂದ್ರೆ ಲೋನ್ ಈ ಪರ್ಪಸ್ಗೆ ಮಾಡೋಂಥ ಉದ್ದೇಶಕ್ಕೆ ಏನಾದ್ರು ಮಾಡಿದ್ದೀರಾ? ಇದು ಮಾಡಿದ ಮೇಲೆ ಕರೆಕ್ಟಾಗಿ ಅದನ್ನ ಲಾಯರಿಂದ ಬ್ಯಾಂಕಲ್ಲಿ ನಿಮ್ಗೆ ಎಷ್ಟು ಸಿಗುತ್ತೆ ಅಮೌಂಟು ಅಂತ ಯೋಚನೆ ಮಾಡಿದ್ದೀರಾ? ಇಷ್ಟೆಲ್ಲ ಮಾಡಿದ ಮೇಲೆ ಅದಕ್ಕೆ ಕರೆಕ್ಟಾದ architect ಹತ್ರ ಒಂದು ಪ್ಲಾನ್ ಹಾಕ್ಸಿದ್ದೀರಾ? 3D elevation plan, sections ಈ ಥರ ಮಾಡಿಸಿದ್ದೀರಾ? ಇದೆಲ್ಲ ಮಾಡಿಸಿದ ಮೇಲೆ ನೀವು ಮತ್ತೆ ಕನ್ಸ್ಟ್ರಕ್ಷನ್ಗೆ ಒಳ್ಳೆ ಕಾಂಟ್ರಾಕ್ಟ್ ಹುಡುಕಿದ್ದೀರಾ? ಅಕಸ್ಮಾತ್ ಅದು ಇದೆಲ್ಲ ನನಗೆ ತಲೆನೋವು ಬೇಡ ಅಂತ ಹೇಳ್ಬಿಟ್ಟು ಏನಾದರೂ ನೀವು ಅದನ್ನ ಏನಾದರೂ ಒಳ್ಳೆ ಇಂಜಿನಿಯರಿಂಗ್ ಕೊಟ್ಬಿಟ್ಟು ಕನ್ಸ್ಟ್ರಕ್ಷನ್ಗೆ ಕೊಟ್ಟಿದ್ದೀರಾ? ಇವೆಲ್ಲ ಪ್ರಶ್ನೆಗಳು ನಿಮ್ಮ ಹತ್ರ ಇದ್ರೆ ಇದಕ್ಕೆ you are in right place. ನಾವು SHIVA PRAMAANAM architects. ನಮ್ದು 20 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಈ ಫೀಲ್ಡ್ಗಳಲ್ಲಿ. ನಾವು ನಮ್ಮ ಹತ್ರ ಒಳ್ಳೆ architects, engineers, contractors, legal opinion lawyers, ಹಾಗೆ ಆಡಿಟರ್ಸ್, ಒಳ್ಳೆ ಉತ್ತಮವಾದ ವಾಸ್ತುಪುರುಷರು, ಇವೆಲ್ಲ ನಮ್ದು ಬಲ್ಚ್ ಆಫ್ ಟೀಮನ್ನು ಇಟ್ಕೊಂಡು ವರ್ಕ್ ಮಾಡ್ತಾ ಇದೀವಿ. ನಮಗೇನಾದರೂ ಇದ್ರ ಬಗ್ಗೆ ಅಡ್ವೈಸ್ ಬೇಕು ಅಂದ್ರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ನಮ್ಮ ಆಫೀಸಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿ. ನಮ್ದು ಹಾಸನ, ಬೆಂಗಳೂರು, ಮೈಸೂರು ಮೂರು ಕಡೆ ನಮ್ಮದು ಬ್ರಾಂಚ್ ಇದೆ. ನಿಮಗೆ ಏನೇ ಪ್ರಾಬ್ಲಮ್ಸು ಬಿಲ್ಡಿಂಗ್ ಬಗ್ಗೆ ಇದ್ರು ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ನಿಮಗೆ ನಿಮ್ಮ ಸೇವೆಗೆ ಸದಾ ಸಿದ್ಧರಾಗಿರ್ತೀವಿ. ನಾವು ನಾನು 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 ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದರೆ ನಮ್ಮ SHIVA PRAMAANAM channels YouTube ಚಾನಲ್ಸ್ಗೆ ತಾವು ಸಬ್ಸ್ಕ್ರೈಬರ್ ಆಗಿ, ಹಾಗೆ ಬೆಲ್ ಐಕನ್ನ ಒತ್ತಿದ್ರೆ ನಿಮಗೆ ನಾವು ಮಾಡ್ತಿರೋ ಕೆಲವು ಕಾರ್ಯಕ್ರಮಗಳನ್ನು ಅಥವಾ ಚಾನಲ್ ಪ್ರೋಗ್ರಾಮ್ಗಳು ನಿಮಗೆ ತಲುಪೋ ಹಾಗೆ ನಾವು ಆ ವ್ಯವಸ್ಥೆ ಮಾಡ್ತೀವಿ. ನಮಸ್ತೆ, ನಮಸ್ತೆ ನಮ್ಮ ಅನ್ನದಾತರಿಗೆ. Thank you.